ಹಂಗೂ ಬಂದು ಎರಡೂ ಬಂದಿದ್ದಾರೆ, ಹಿಂಗೆ ಹಂಗೂ ಹೇಳಿದಾರೆ, ಹಿಂಗೂ ಹೇಳಿದಾರೆ. ಯಾವ ಇನ್ನೂ ಜನನ ಕನ್ಫ್ಯೂಸ್, ಎಲ್ಲರೂ ಕನ್ಫ್ಯೂಷನ್ ಇದಾರೆ. ಕೆಲವು ಮಾ ಚಾನಲ್ದವರು ಕಾಂಗ್ರೆಸ್ಗೆ ಹೆಚ್ಚು ತೋರಿಸ್ತಾರೆ, ಕೆಲವರು ಬಿ ಜೆ ಪಿಗೆ ಹೆಚ್ಚು ತೋರಿಸ್ತಾರೆ. ಸೋಷಿಯಲ್ ಮೀಡಿಯಾ ಅಂತ ಎಲ್ಲ ಕಾಂಗ್ರೆಸ್ ಪರವಾಗಿದ್ದಾವ. ಇನ್ನೇನಿದ್ರು ನಾಳೆಗೆ ಇನ್ನೇನು ಭಾಳ ದಿವಸ ಇಲ್ಲ, ಇನ್ನೇನು ಹದಿನೆಂಟು ತಾಸು ಅಷ್ಟೇ ಕಾಯ್ಬೇಕಾಯ್ತು. ಕಾಯೋಣ, ಹದಿನೆಂಟು ಹದಿನಾರು ತಾಸಿದೆ. ನಾಳೆಗೆ ಹನ್ನೊಂದು ಗಂಟೆಗೆ ಹೆಚ್ಚು ಕಮ್ಮಿ ಗೊತ್ತಾಗುತ್ತೆ. ನಾಳೆವರೆಗೆ ಕಾಯೋಣ. ಈಗ ಅದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅದಕ್ಕೆ ಅವಶ್ಯಕತೆ ಇಲ್ಲ. ಯಾಕೆ ಆಲ್ರೆಡಿ ಈಗೆಲ್ಲ ಮತ ಹಾಕೋರಂತ ಮತ ಫಿಕ್ಸ್ ಮಾಡಿಬಿಟ್ಟಾರೆ. ಈಗ ಅವ್ರೇನು ಯಾವ ಎಕ್ಸಿಟ್ ಪೋಲ್ಗೂ ಚೇಂಜ್ ಆಗೋಲ್ಲ ಅದ, ಈ ಕಡೆ ಮಾಡ್ರಾಗಲ್ಲ, ಆ ಕಡೆ ಮಾಡೋದು ಫಿಕ್ಸ್ ಇದೆ. ಹೇಳೋರು ಹೆಂಗಾರ ಹೇಳಿರ್ಬೋದು, ಈ ಕಡೆನೂ ಹೇಳಿರ್ಬೋದು, ಆ ಕಡೆ ಇನ್ನು ಅದನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋಲ್ಲ. ಸೊ ನಾಳೆ ಹನ್ನೊಂದರವರೆಗೆ ಟ್ರೆಂಡ್ ಗೊತ್ತಾಗತೈತೆ ಹೆಚ್ಚು ಕಮ್ಮಿ. ನಾಳೆವರೆಗೆ ಕಾಯೋಣ.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಎರಡು
ಸೊ ಈಗೇನು ಚರ್ಚೆ ಮಾಡಿದ್ರೆ ಏನು ಅರ್ಥ ಇಲ್ಲ, ಯಾಕಂದ್ರೆ ಆಲ್ರೆಡಿ ಮುಗಿದೋದ ವಿಷಯ ಅದ. ಇನ್ನೇನು ನಾಳೆ ಗೊತ್ತೇ ಆಗ್ಬಿಡ್ತೈತಿ. ನಾಳೆವರೆಗೆ ಕಾಯೋಣ ಅಷ್ಟೇ ಈಗ.
ಸರ್ ಈಗ.